ಡಾಕ್ಟರ್ ಶ್ರೀಕಾಂತ್, ಮಧುಮೇಹ ಮತ್ತೆ ಹೃದ್ರೋಗಕ್ಕೆ ಇರುವ ನಂಟು ಏನು? ಯಾವ ರೀತಿಯಲ್ಲಿ ಮಧುಮೇಹ ಹೃದಯದ ಮೇಲೆ ಪರಿಣಾಮ ಉಂಟು ಮಾಡುತ್ತದೆ? ಅದನ್ನ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಿಸ್ತೀರಾ?
ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡದಕ್ಕೆ ತುಂಬಾ ಸಂತೋಷ. ಭಾರತ ದೇಶದಲ್ಲಿ ಆಲ್ಮೋಸ್ಟ್ 10 ಕೋಟಿ ಜನ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಾರೆ. ಮತ್ತೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಧುಮೇಹ ಇರುವವರಲ್ಲಿ ಹೃದಯ ಕಾಯಿಲೆಯಿಂದ ಸಾಯುವಂತ ಸಾಧ್ಯತೆ ಮಧುಮೇಹ ಇಲ್ಲದೇ ಇರುವವರಿಗೆ ಹೋಲಿಸಿದ್ರೆ ಸಾಧಾರಣ 5 ಪಟ್ಟು ಹೆಚ್ಚು ಜಾಸ್ತಿ ಇರ್ತದೆ. ಹೀಗಾಗಿ ನಾವು ಮಧುಮೇಹ ಇರುವವರಲ್ಲಿ ಹೃದಯದ ಕಾಯಿಲೆಯನ್ನು ಅತಿ ವೇಗವಾಗಿ ಕಂಡುಹಿಡಿದು ಅದರ ಸರಿಯಾದ ಉಪಚಾರ ಮಾಡೋದು ಬಹಳಷ್ಟು ಮುಖ್ಯವಾಗಿರ್ತದೆ. ಯಾಕೆ ಮಧುಮೇಹ ಇರುವವರಲ್ಲಿ ಹೃದಯದ ಕಾಯಿಲೆ ಜಾಸ್ತಿ ಆಗುತ್ತೆ ಅಂದ್ರೆ, ನಮಗೆಲ್ಲ ಗೊತ್ತಿರುವ ಹಾಗೆ ಹೃದಯಕ್ಕೆ ರಕ್ತ ಒದಗಿಸ್ಲಿಕ್ಕೆ 3 ರಕ್ತನಾಳಗಳಿರುತ್ತವೆ. ಅವಕ್ಕೆ ನಾವು ಕೊರ್ನರಿ ಆರ್ಟರೀಸ್ ಅಂತ ಹೇಳ್ತೇವೆ. ಸಕ್ಕರೆ ಕಾಯಿಲೆ ಕೇವಲ ರಕ್ತದಲ್ಲಿ ಸಕ್ಕರೆ ಹೆಚ್ಚಾಗುವಂತ ಕಾಯಿಲೆ ಅಲ್ಲ. ಸಕ್ಕರೆ ಕಾಯಿಲೆ ಮುಖ್ಯವಾಗಿ ರಕ್ತನಾಳಗಳ ಕಾಯಿಲೆ. ಸಕ್ಕರೆ ಕಾಯಿಲೆಯಿಂದ ಆಗುವಂತ ಪ್ರತಿಯೊಂದು ಕಾಂಪ್ಲಿಕೇಶನ್, ಕಣ್ಣಿಂದ ಇರ್ಬೋದು, ಕಿಡ್ನಿದ ಇರ್ಬೋದು, ಇಲ್ಲ ಗ್ಯಾಂಗ್ರೀನ್ ಇರ್ಬೋದು, ಅಥವಾ ಹಾರ್ಟಿನ ಮೇಲೆ ಪರಿಣಾಮ ಇರ್ಬೋದು, ಇವೆಲ್ಲವೂ ಸಕ್ಕರೆ ಕಾಯಿಲೆಯಿಂದ ಆಗುವ ರಕ್ತನಾಳಗಳ ಮೇಲಿನ ಪರಿಣಾಮ. ಸಕ್ಕರೆ ಕಾಯಿಲೆ ಕಿಡ್ನಿಯ ರಕ್ತನಾಳಗಳ ಮೇಲೆ ಪರಿಣಾಮ ಆದ್ರೆ ಕಿಡ್ನಿ ಫಂಕ್ಷನ್ ಎಫೆಕ್ಟ್ ಆಗ್ತದೆ. ಅದೇ ತರ ಕಣ್ಣಿನ ರಕ್ತನಾಳಗಳ ಮೇಲೆ ಪರಿಣಾಮ ಆದ್ರೆ ದೃಷ್ಟಿ ಕುಂದಾಗುತ್ತೆ. ಹಾಗೆ ಹೃದಯದ ರಕ್ತನಾಳಗಳ ಮೇಲೆ ಪರಿಣಾಮ ಆಗೋದ್ರಿಂದ ಅದರ ಹಲವಾರು ರೀತಿಯ ಪರಿಣಾಮಗಳಾಗ್ತವೆ. ಹೃದಯದ ರಕ್ತನಾಳಗಳಲ್ಲಿ ಕೊಬ್ಬಿನಂಶ ಕೂತು ರಕ್ತ ಪ್ರವಾಹಕ್ಕೆ ಅಡಚಣೆ ಆಗುವುದನ್ನ ನಾವು ಕೊರ್ನರಿ ಆರ್ಟರಿ ಡಿಸೀಸ್ ಅಂತ ಹೇಳ್ತೇವೆ. ಸಕ್ಕರೆ ಕಾಯಿಲೆ ಇರುವವರಲ್ಲಿ ಈ ತರ ಕೊರ್ನರಿ ಆರ್ಟರಿ ಡಿಸೀಸ್ ಉಂಟಾಗುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇರ್ತದೆ. ನಾವು ಹಲವಾರು ಬಾರಿ ನೋಡ್ತೇವೆ, ರೋಗಿ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯಾಘಾತವಾಗಿ ಆಸ್ಪತ್ರೆಗೆ ಸೇರ್ಪಟ್ಟಾಗ ಅವರಿಗೆ ಸಕ್ಕರೆ ಕಾಯಿಲೆ ಇರುವುದಿಲ್ಲ. ಆದರೆ ಅಂಥವರು ಮರುಪರಿಶೀಲನೆಗೆ ಬಂದಾಗ ಹೊಸದಾಗಿ ಅವರಿಗೆ ಸಕ್ಕರೆ ಕಾಯಿಲೆ ಕಂಡುಬರುತ್ತದೆ. ಅದರ ಅರ್ಥ ಏನು ಅಂತೇಳಿ ಹೇಳಿದ್ರೆ, ನಮ್ಮ ರೋಗಿಯ ರಕ್ತದಲ್ಲಿ ಸಕ್ಕರೆ ಅಂಶ, ಶುಗರ್ ಲೆವೆಲ್ಸ್ ಹೆಚ್ಚಾಗುವ ಮುಂಚಿತವಾಗಿಯೇ ಈ ಕಾಯಿಲೆಯ ಪರಿಣಾಮ ರಕ್ತನಾಳಗಳ ಮೇಲೆ ಬೀಳಲಿಕ್ಕೆ ಶುರುವಾಗಿರ್ತದೆ. ಫ್ರಾಂಕ್ Diabetes ಅಂದ್ರೆ ಶುಗರ್ ಲೆವೆಲ್ಸ್ ಹೆಚ್ಚಾಗುವ ಮುಂಚೆಯೇ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಥವಾ ಪ್ರೀ diabetes ಅನ್ನುವ ಸಿಚುವೇಶನ್ ಅದು ತುಂಬಾ ವರ್ಷಗಳವರೆಗೆ ನಡೀತಾ ಇರ್ತದೆ. ಆ ಅವಸ್ಥೆಯಲ್ಲಿಯೇ ಹೃದಯದ ರಕ್ತನಾಳಗಳ ಮೇಲೆ ಪರಿಣಾಮ ಆಗಲಿಕ್ಕೆ ಶುರುವಾಗ್ತದೆ. ಹೀಗಾಗಿ ಸಕ್ಕರೆ ಕಾಯಿಲೆ ಇರುವವರಲ್ಲಿ ಅತಿ ಶೀಘ್ರವಾಗಿ ಅಥವಾ ವೇಗವಾಗಿ ಹೃದಯದ ಮೇಲೆ ಪರಿಣಾಮ ಆಗ್ತದೆ. So this is the connection between diabetes and heart disease.
ಧನ್ಯವಾದಗಳು.